ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಆಯ್ಕೆಯಾದ ಬಳಿಕ rahul gandhi ತಾವು ಮಾಡಿದ ಚೊಚ್ಚಲ ಭಾಷಣದಲ್ಲಿ ಹಿಂದೂ ಧರ್ಮದ ಬಗ್ಗೆ ಕೊಟ್ಟಂತಹ ವ್ಯಾಖ್ಯಾನ ಬಿಜೆಪಿ ಜೊತೆಗೆ ಹಿಂದೂ ಪರ ಸಂಘಟನೆಗಳ ಟೀಕೆ ಟಿಪ್ಪಣಿಗಳಿಗೆ ಗುರಿಯಾಯಿತು. rahul gandhi ಭಾಷಣದ ಸಂದರ್ಭದಲ್ಲಿ ಸ್ವತಃ ಮಧ್ಯಪ್ರವೇಶ ಮಾಡಿದಂತಹ ಪ್ರಧಾನಿ ನರೇಂದ್ರ ಮೋದಿಯವರು rahul gandhi ಹೇಳಿಕೆ ಹಿಂದೂ ಧರ್ಮಕ್ಕೆ ಅತ್ಯಂತ ಅಪಾಯಕಾರಿ ಹೇಳಿಕೆ ಅಂತೇಳಿ ಮಧ್ಯಪ್ರವೇಶ ಮಾಡಿ ಆಕ್ಷೇಪವನ್ನು ಎತ್ತಿದ್ರು. ಆ ಸಂದರ್ಭದಲ್ಲಿ ಸ್ವತಃ rahul gandhi ಮೋದಿಯವರಿಗೆ ತಿರುಗೇಟನ್ನು ಕೊಟ್ಟರು. ಹಿಂದೂ ಸಮಾಜ ಅಂದ್ರೆ ಬಿಜೆಪಿ ಅಲ್ಲ, ಹಿಂದೂ ಸಮಾಜ ಅಂದ್ರೆ ಆರ್ ಎಸ್ ಎಸ್ ಅಲ್ಲ, ಹಿಂದೂ ಸಮಾಜ ಅಂದ್ರೆ ಮೋದಿ ಅಲ್ಲ ಅಂತ.
विषय बहुत गंभीर है। पूरे हिंदू समाज को हिंसक कहना ये गंभीर विषय है।
बीजेपी को, बीजेपी को, आपको नहीं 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 नहीं, नरेंद्र मोदी जी पूरा हिंदू समाज नहीं है, बीजेपी पूरा हिंदू समाज नहीं है, आरएसएस पूरा हिंदू समाज नहीं है।
rahul gandhi ಹಿಂದೂ ಧರ್ಮದ ವ್ಯಾಖ್ಯಾನವನ್ನು ಖಂಡಿಸಿ ಗುಜರಾತ್ ಒಳಗೊಂಡಂತೆ ಕರ್ನಾಟಕ ಒಳಗೊಂಡಂತೆ ದೇಶದ ಹಲವು ಕಡೆಗಳಲ್ಲಿ ಬಿಜೆಪಿ ಮತ್ತು ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಪ್ರತಿಭಟನೆಯ ಮಾಡಿದ್ರು. ಗುಜರಾತ್ನಲ್ಲಿ ಗುಜರಾತ್ನ ಅಹಮದಾಬಾದ್ನಲ್ಲಿ ಕಾಂಗ್ರೆಸ್ ಕಚೇರಿಯ ಮೇಲೆ ದಾಳಿಯನ್ನು ಕೂಡ ನಡೆಸಲಾಯಿತು. rahul gandhi ಕೊಟ್ಟಂತ ಈ ಹೇಳಿಕೆಗಳ ಬಳಿಕ ಉತ್ತರಾಖಂಡನ ಜ್ಯೋತಿರ್ಮಠದ ಶಂಕರಾಚಾರ್ಯ ಅವಿಮುಕ್ತೇಶ್ವರಾನಂದ ಸರಸ್ವತಿ ಸ್ವಾಮೀಜಿಯವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆ ಅತ್ಯಂತ ಮಹತ್ವವನ್ನು ಪಡ್ಕೊಂಡಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಆ ಹೇಳಿಕೆ ಹಬ್ಬಿದೆ. ಸ್ವಾಮೀಜಿಯವರಿಗೆ ಮಾಧ್ಯಮದವರು ಪ್ರಶ್ನೆಯನ್ನು ಕೇಳಿದ್ರು, ಹಿಂದೂ ಧರ್ಮದ ಬಗ್ಗೆ rahul gandhi ಕೊಟ್ಟಂತಹ ಹೇಳಿಕೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಮೊದಲನೆಯದಾಗಿ ಶಂಕರಾಚಾರ್ಯ ಅವಿಮುಕ್ತೇಶ್ವರಾನಂದ ಸರಸ್ವತಿ ಸ್ವಾಮೀಜಿಯವರು ಕೊಟ್ಟಂತ ಪ್ರತಿಕ್ರಿಯೆ ಏನು ಅಂತ ಹೇಳಿದ್ರೆ, ನಾನು rahul gandhi ಸಂಪೂರ್ಣ ಭಾಷಣವನ್ನು ಕೇಳಿದ್ದೇನೆ. ಆ ಭಾಷಣದಲ್ಲಿ ಎಲ್ಲೂ ಕೂಡ rahul gandhi ಹಿಂದೂ ಧರ್ಮದ ವಿರುದ್ಧ ಮಾತನಾಡಿಲ್ಲ. ಹಿಂದೂ ಧರ್ಮ ಹಿಂಸಾಚಾರವನ್ನ ಪ್ರಚೋದಿಸಲ್ಲ, ಹಿಂಸಾಚಾರಕ್ಕೆ ಆಸ್ಪದ ಕೊಡಲ್ಲ, ಹಿಂದೂ ಧರ್ಮದಲ್ಲಿ ಹಿಂಸಾಚಾರಕ್ಕೆ ಅಸ್ತಿತ್ವ ಇಲ್ಲ ಅಂತ ಹೇಳಿರುವಂಥದ್ದು ಹೇಳಿದ್ದಾರೆ rahul gandhi. rahul gandhi ಅವರು ಹೇಳಿರೋದ್ರಲ್ಲಿ ಯಾವುದೇ ತಪ್ಪಿಲ್ಲ, rahul gandhi ಸರಿಯಾಗಿಯೇ ಹೇಳಿದ್ದಾರೆ, ಸೂಕ್ತವಾಗಿಯೇ ಹೇಳಿದ್ದಾರೆ ಅಂತೇಳಿ ಸ್ವಾಮೀಜಿಯವರು ಹೇಳಿದ್ದಾರೆ. ಇದು ಪಾಯಿಂಟ್ ನಂಬರ್ ಒಂದು.
सर एक और सवाल है, अभी rahul gandhi जी ने हिंदू समाज को हिंसक बताया है कि नफरत फैलाते हैं, हिंसा करते हैं, इस पर बड़ा विवाद फैला हुआ है, संत समाज नाराज है, बुद्धिजीवी नाराज है। इस मामले में आप चूंकि एक जिस पद पर हैं उसकी बड़ी गरिमा है, आपकी तरफ से क्या संदेश जाएगा जिन्होंने हिंदू समाज को हिंसक और
देखिए, हमको जब कोई कहता है कि कौआ कान ले गया तो हम पहले कान पे हाथ लगाते हैं कि है कि नहीं, अगर नहीं होता है तब हम कौए के पीछे दौड़ते हैं। ये जो बात आप बता रहे हो कि rahul gandhi ने ये कह दिया कि हिंदू धर्म के विरुद्ध बात कह दी, तो जब ये बात हमको बताई गई तो हमने rahul gandhi का पूरा प्रवचन जो भाषण उन्होंने संसद में दिया था उसको निकाल करके देखा और हमने उसमें पाया कि वो तो ऐसा कह ही नहीं रहे हैं, वो तो कह रहे हैं कि हिंदू धर्म में हिंसा का स्थान ही नहीं है। तो जब वो साफ कह रहे हैं कि हिंदू धर्म में स्थान नहीं है
ಎರಡನೆಯದ್ದು, rahul gandhi ಅವರ ಭಾಷಣದ ತುಣುಕುಗಳನ್ನು, ಭಾಷಣದ ಯಾವುದೋ ಒಂದು ಕಂಟೆಂಟನ್ನು ಕಟ್ಟು ಮಾಡಿ ಅದನ್ನು ವೈರಲ್ ಮಾಡಿ rahul gandhi ಅವರು ಹಿಂದೂ ಧರ್ಮದ ವಿರುದ್ಧ ಮಾತನಾಡಿದ್ರು ಅಂತೇಳಿ ಬಿಂಬಿಸುವಂತಹ, ಆ ರೀತಿ ಸುಳ್ಳನ್ನು ಹಬ್ಬಿಸುವಂತಹ ಮಾಧ್ಯಮದವರು ಸೇರಿದಂತೆ ಆ ಕೆಲಸವನ್ನು ಯಾರೇ ಮಾಡಿದರೂ ಕೂಡ ಅವರಿಗೆ ಶಿಕ್ಷೆ ಆಗಬೇಕು ಎನ್ನುವಂತಹ ಪಾಯಿಂಟನ್ನು ಕೂಡ ಸ್ವಾಮೀಜಿಯವರು ಹೇಳಿದ್ದಾರೆ.
तो फिर उनके ऊपर ये आरोप लगाना कि उन्होंने हिंदू धर्म के विपरीत कोई बात कही है, उनके आधे वक्तव्य को, अंश को निकाल करके और उसको फैला करके, ये हम समझते हैं कि अपराध है, दुष्प्रचार है और ऐसा करने वाले को दंडित किया जाना चाहिए, चाहे वो पत्रकार और चैनल ही क्यों ना हो। गलत है। उस व्यक्ति ने जो बात कही ही नहीं है उसके लिए उसके उसका विरोध करना और उसके लिए उसको दोषी बनाना सही नहीं है।
ಮೂರನೆಯ ಪಾಯಿಂಟ್ ಏನು ಅಂತ ಹೇಳಿದ್ರೆ, rahul gandhi ಅವರು ಲೋಕಸಭೆಯಲ್ಲಿ ಹಿಂದೂ ಧರ್ಮದ ಬಗ್ಗೆ ವ್ಯಾಖ್ಯಾನ ಕೊಡುವಂತಹ ಸಂದರ್ಭದಲ್ಲಿ ಹೇಳಿದ್ದೇನು, ಯಾರು ಹಿಂದೂಗಳಂತ ತಮ್ಮನ್ನು ತಾವು ಹೇಳ್ಕೊಳ್ತಾ ಇದ್ದಾರೋ ಅವರು ಹಿಂಸಾಚಾರ, ಸುಳ್ಳು ಮತ್ತು ದ್ವೇಷವನ್ನು ಹಬ್ಬಿಸ್ತಾ ಇದ್ದಾರೆ ಅಂತೇಳಿ ಸ್ವಾಮೀಜಿಯವರು ಅದಕ್ಕೂ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅದನ್ನು ಯಾರನ್ನ ಉದ್ದೇಶಿಸಿ rahul gandhi ಅವರು ಹೇಳಿದ್ದಾರೆ ಅಂತ ಹೇಳಿದ್ರೆ, ತಮ್ಮ ಎದುರಿಗೆ ಇದ್ದಂತಹ ಆಡಳಿತ ಪಕ್ಷದವರನ್ನು ಉದ್ದೇಶಿಸಿ. ಆಡಳಿತ ಪಕ್ಷ ಅಂದರೆ ಯಾವುದು? ಬಿಜೆಪಿ. ಅವರನ್ನು ಉದ್ದೇಶಿಸಿ ಹೇಳಿರುವಂಥದ್ದೇ ಹೊರತು ಬೇರೆ ಅರ್ಥದಲ್ಲಿ ಹೇಳಿದ್ದಲ್ಲ ಅಂಥೇಳಿ ಸ್ವಾಮೀಜಿಯವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
उन्होंने साफ कहा कि हिंदू ऐसा नहीं कर सकता, बहुत साफ कहा हिंदू हिंसा नहीं कर सकता। बाद में उन्होंने कहा कि जो लोग अपने आ, उनको उन्होंने अपने सामने जो आ, अमुक पार्टी के सरकार के लोग हैं उनको देख करके कहा कि आप लोग अपने आप को हिंदू कहते हो और हिंसा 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 नफरत फैलाते हो, तो उनका कहना केवल उस पार्टी विशेष के लिए था, हिंदू समाज के लिए उन्होंने पहले ही इसके ठीक पहले जो वक्तव्य दिया है उसमें हिंदू की बात कही है। तो हमने वो पूरी बात देख ली, इसलिए हमारे मन में उसके लिए कोई बात नहीं।
ಸೊ ಅಲ್ಲಿಗೆ rahul gandhi ಅವರು ಹಿಂದೂ ಧರ್ಮದ ಬಗ್ಗೆ ಲೋಕಸಭೆಯಲ್ಲಿ ಏನು ಮಾತಾಡಿದ್ರು ಅದು ಸರಿಯಾಗಿದೆ ಅಂಥೇಳಿ ಸ್ವಾಮೀಜಿಯವರು ಕೂಡ ಹೇಳಿದ್ದಾರೆ. ವೆರಿ ಇಂಪಾರ್ಟೆಂಟ್ ಬೈಟ್, ಸಾಕಷ್ಟು ಹಬ್ಬಿದೆ, ವೈರಲ್ ಆಗಿದೆ ಈ ಬೈಟ್ ಸೋಷಿಯಲ್ ಮೀಡಿಯಾದಲ್ಲಿ. ನೋಡಿ, ಉಡುಪಿ ಪೇಜಾವರ ಮಠದ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಯವರು rahul gandhi ಅವರ ಹೇಳಿಕೆಯನ್ನು ಖಂಡಿಸಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನು ಕೊಟ್ಟರು. ಪೇಜಾವರ ಮಠದ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ rahul gandhi ಅವರು ಲೋಕಸಭೆಯಲ್ಲಿ ಮಾಡಿದಂತಹ ಭಾಷಣದ ಸಂಪೂರ್ಣ ವಿಡಿಯೋವನ್ನು ಕೇಳಿದ್ರೆ, ಆಲಿಸಿದ್ರೆ ಬಹುಶಃ ಪೇಜಾವರ ಸ್ವಾಮೀಜಿ ಕೂಡ ಆ ಹೇಳಿಕೆಯನ್ನು ಕೊಡ್ತಾ ಇರಲಿಲ್ಲ, rahul gandhi ಅವರ ಹೇಳಿಕೆಯನ್ನು ಖಂಡಿಸ್ತಾ ಇರಲಿಲ್ಲ. ಬಟ್ ಯಾವುದೋ ಒಂದು ವೈರಲ್ ಆದಂತಹ ತುಣುಕು, ಕಟ್ ಮಾಡದಂತಹ ತುಣುಕು, ಅದಷ್ಟನ್ನೇ ಪೇಜಾವರ ಸ್ವಾಮೀಜಿ ಕೇಳಿ ಪ್ರತಿಕ್ರಿಯೆ ಕೊಟ್ಟಂಗಿದೆ. ಸೊ ವೆರಿ ಇಂಪಾರ್ಟೆಂಟ್ ಬೈಟ್, ಸ್ವಾಮೀಜಿಯವರ ಬೈಟ್. ಹಿಂದೂ ಧರ್ಮದ ವಿರುದ್ಧ rahul gandhi ಮಾತನಾಡಿಲ್ಲ ಅಂಥೇಳಿ ಸ್ವಾಮೀಜಿಯವರೇ, ಉತ್ತರಾಖಂಡ್ನ ಜ್ಯೋತಿರ್ಮಠದ ಶಂಕರಾಚಾರ್ಯ ಅವಿಮುಕ್ತೇಶ್ವರಾನಂದ ಸರಸ್ವತಿ ಸ್ವಾಮೀಜಿಯವರೇ ಹೇಳಿದ್ದಾರೆ.